ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಅಥವಾ BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಆಡಳಿತದ ಕನ್ನಡದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಅದುವೇ ಅರ್ಜಿ ಎಂದರೇನು, ನಮೂನೆ ಅರ್ಜಿಗಳನ್ನು ತಿಳಿಸಿ, ಮಾದರಿ ಅರ್ಜಿಗಳನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಅದನ್ನು ಇವತ್ತು ನೋಡುವ. ನೋಡಿ, ಇದರಲ್ಲಿ ನಮಗೆ ಕೊಟ್ಟಿದ್ದಾರೆ ನೋಡಿ, ಅರ್ಜಿಯ ನಮೂನೆಗಳನ್ನು ತಿಳಿಸಿ ಅಥವಾ ಅರ್ಜಿ ಎಂದರೇನು, ಅದೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ನಾವಿಲ್ಲಿ ಕಾಣ್ಬೋದಾಗಿದೆ. ಅಂದರೆ ನೋಡಿ, ಮೊದಲು ಎರಡು ಪಾಯಿಂಟ್, ಮೇನ್ ಎರಡು ಪಾಯಿಂಟ್ಸ್ ಇದೆ ಅದರಲ್ಲಿ. ಒಂದು ಪತ್ರರೂಪದ ಅರ್ಜಿಗಳು, ರಜತ ರೂಪದ ಅರ್ಜಿಗಳು ಒಂದನೇದು. ಎರಡರಲ್ಲಿ ನೋಡಿದರೆ ನಮೂನೆ ಅರ್ಜಿಗಳು ಅಂತ ಇರುವಂಥದ್ದು. ಮೊದಲನೇದಲ್ಲಿ ಪತ್ರರೂಪದ ಅರ್ಜಿಗಳು ಮತ್ತು ರಜತ ರೂಪದ ಅರ್ಜಿಗಳು. ಪತ್ರರೂಪದಲ್ಲಿ ಇರುವಂಥದ್ದು ಪತ್ರ ಅರ್ಜಿಗಳು. ಇನ್ನು ರಜತ ರೂಪದ ಅರ್ಜಿಗಳು ಅಂದರೆ ರಜೆಯನ್ನು ಕೇಳಿ ರಜದ ರೂಪದ ಅರ್ಜಿಗಳು, ರಜವನ್ನು ಕೇಳ್ತಾರಲ್ಲ, ನಾವು ನಮಗೆ ರಜೆ ಬೇಕು ಅಂತ ಕೇಳಿ ಒಂದು ರಜೆ ಅರ್ಜಿಯನ್ನು ಹಾಕುವಂಥದ್ದು, ಅದು ರಜದ ರೂಪದ ಅರ್ಜಿಗಳು. ಅದಾದ ನಂತರ ಇದರಲ್ಲಿ ಕೆಲವು ಪಾಯಿಂಟ್ಸ್ಗಳಿದೆ. ಹಾಗೆ ನಮೂನೆ ಅರ್ಜಿಯಲ್ಲಿ ಹಾಗೂ 4 ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಅದನ್ನು ನಾವು ಇವತ್ತು ನೋಡ್ತಾ ಹೋಗುವ. ಮೊದಲು ಅರ್ಜಿ ಅಂದ್ರೇನು ಅಂತ ನೋಡುವ. ಅರ್ಜಿ ಅಂತ ಹೇಳಿದರೆ ಏನು? ಅರ್ಜಿಗಳು ಕಚೇರಿಗೆ ಬರುವ ಕಾಗದ ಪತ್ರಗಳ ಗುಂಪಿಗೆ ಸೇರ್ತದೆ. ಅಂದರೆ ಈ ಅರ್ಜಿ ಬರೆಯುವುದು ಅಂದರೆ ಒಂದು ಕಾಗದದಲ್ಲಿ ಬರೆಯುವುದಲ್ವಾ, ಆ ಕಾಗದವು ಬರುವಂಥದ್ದು. ಅಂದರೆ ಅರ್ಜಿಯು ಕಚೇರಿಗೆ ಬರುವ ಕಾಗದದ ಪತ್ರಗಳ ಗುಂಪಿಗೆ ಸೇರುತ್ತದೆ. ಇವು ಖಾಸಗಿ ಸಂಘ ಸಂಸ್ಥೆಗಳು, ಸಾರ್ವಜನಿಕರು, ಕಚೇರಿಯಲ್ಲಿ ಕೆಲಸ ಮಾಡುವ ನೌಕರರು ಬರೆದವುಗಳಾಗಿರುತ್ತದೆ. ಯಾರು ಕೂಡ ಬರಿಬಹುದು ಅರ್ಜಿ ಅಲ್ವಾ? ಹಾಗೆ ಇಲ್ಲಿ ಯಾರೆಲ್ಲ ಬರೆದಿರ್ತಾರೆ? ಖಾಸಗಿ ಸಂಘ ಸಂಸ್ಥೆಗಳು ಬರ್ತಾರೆ, ಸಾರ್ವಜನಿಕರು ಬರೀತಾರೆ, ಕಚೇರಿಯಲ್ಲಿ ಕೆಲಸ ಮಾಡುವ ನೌಕರರು ಕೂಡ ಅರ್ಜಿಯನ್ನು ಬರೀತಾರೆ. ಇನ್ನು ಅದು ಒಂದು ಮನವಿ. ಅದರಲ್ಲಿ ಮನವಿಗಳು ಅಂದರೆ ಸಂಘ ಸಂಸ್ಥೆಗಳು, ಖಾಸಗಿ ವ್ಯಕ್ತಿಗಳು, ನೌಕರರ ಸಂಘಗಳು ಮುಂತಾದವು ತಮ್ಮ ಕುಂದುಕೊರತೆಗಳನ್ನು, ಕಷ್ಟ ನಷ್ಟಗಳನ್ನು ತೋಡಿಕೊಳ್ಳುತ್ತಾ ತಮಗೆ, ತಮ್ಮ ಗ್ರಾಮಕ್ಕೆ ಅಥವಾ ಸಂಘ ಸಂಸ್ಥೆ ಇಲಾಖೆಗಳಿಂದಾಗಲಿ ಸರ್ಕಾರದಿಂದಾಗಲಿ ದೊರೆಯಬಹುದಾದ ಸೌಲಭ್ಯಗಳನ್ನು ಕೋರುತ್ತಾ ಸಂಬಂಧಪಟ್ಟ ಅಧಿಕಾರಿಗಳು, ಮಂತ್ರಿಗಳು ಮುಂತಾದವರಿಗೆ ಸಲ್ಲಿಸುವ ಪತ್ರಗಳನ್ನೇ ಮನವಿಗಳು ಅಂತ ಹೇಳುವಂಥದ್ದು. ಇವು ಸಾಮಾನ್ಯವಾಗಿ ನಿವೇದನೆ, ಬೇಡಿಕೆ ಇಲ್ಲವೇ ಪ್ರಾರ್ಥನೆಯ ರೂಪದಲ್ಲಿರ್ತದೆ. ಅಂದರೆ ಯಾವುದೇ ಒಬ್ಬ ಕೆಲಸಗಾರ ಮನವಿಯನ್ನು ಕೊಡಬೇಕು ಅಂತಾದರೆ ಅವನು ಸುಮ್ಮ ಸುಮ್ಮನೆ ಯಾರು ಕೂಡ ನಾವು ಮನವಿಯನ್ನು ಕೊಡುವುದಿಲ್ಲ. ನಮಗೆ ಏನಾದರೂ ಒಂದು ಕೆಲಸ ಆಗಬೇಕು ಅಥವಾ ನಮಗೆ ಯಾವುದಾದ್ರೂ ಒಂದು ಸೌಲಭ್ಯ ಸಿಗಬೇಕು ಅಥವಾ ಯಾವುದಾದ್ರೂ ಕಷ್ಟ ನಷ್ಟ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ, ನಷ್ಟ ಉಂಟಾಗ್ತಾ ಇದೆ, ಯಾವುದೇ ಒಂದು ನಿವೇದನೆ ಅಂದರೆ ಒಂದು ಬೇಡಿಕೊಳ್ಳುವಂಥದ್ದು, ನಾವು ಮನವಿಯನ್ನು ಕೊಟ್ಟು ನಾವು ಬೇಡಿಕೊಳ್ಳುವಂಥದ್ದು. ನಾವಿಲ್ಲಿ ಓದ್ತಾ ಓದ್ತಾ ನಾವೇನು ಮಾಡಬೇಕು ಅಂದರೆ ಅರ್ಥ ಮಾಡಿಕೊಂಡು ಓದಬೇಕು. ನಾವು ಅದರಲ್ಲಿ ಸಂಪೂರ್ಣವಾಗಿ ಇಳಿದುಕೊಂಡು, ಅಂದರೆ ಈಗ ನಾವು ಮಾದರಿ ಮನವಿಗಳನ್ನು ಬರೆಯುವುದು, ನಾವು ಈಗ ಯೋಚನೆ ಮಾಡುವ, ನಾನೊಬ್ಬ ಸರಕಾರಿ ನೌಕರ ಅಥವಾ ನಾನೊಬ್ಬ ಸಾರ್ವಜನಿಕ, ಆ ಥರ ಒಂದು ಯೋಚನೆ ಮಾಡಿಕೊಂಡು ಓದ್ತಾ ಹೋದರೆ ನಾವು ಯಾವ ರೀತಿ ಮಾಡ್ತೇವೆ? ಈಗ ನಾನು ಸಾರ್ವಜನಿಕಳಾಗಿ ಒಂದು ಮನವಿಯನ್ನು ಹಾಕುವಂಥದ್ದು, ಅಂದರೆ ಯಾವುದೇ ಒಂದು ಕಷ್ಟ ನಷ್ಟಗಳು ಸಂಭವಿಸ್ತಾ ಇದೆ, ನಮ್ಮ ಒಂದು ಗ್ರಾಮದಲ್ಲಿ ಕುಂದುಕೊರತೆಗಳಿದೆ ಅಂತ ಹೇಳಿ ಮನವಿಯನ್ನು ತಲುಪಿಸುವಂಥದ್ದು. ಕೆಲವೊಮ್ಮೆ ತಮ್ಮ ಗ್ರಾಮದಲ್ಲಿ ಬರವಣಿಗೆಯಲ್ಲಿ ಸಿದ್ಧಹಸ್ತರಾದ ವ್ಯಕ್ತಿಗಳಿಂದ ಬರೆಸುವುದು ಉಂಟು. ಇನ್ನು ಕೆಲವೊಮ್ಮೆ ಏನು ಮಾಡ್ತೇವೆ, ಈ ಗ್ರಾಮಗಳಲ್ಲೆಲ್ಲಾದರೆ ಹೆಚ್ಚಿನವರು ಅಥವಾ ಕೆಲವರು ಅನಕ್ಷರಸ್ಥರಾಗಿದ್ದರೆ ಅವರಿಗೆ ಬರೀಲಿಕ್ಕೆಲ್ಲ ಸಾಧ್ಯ ಆಗುವುದಿಲ್ಲ. ಆವಾಗ ನಾವೇನು ಮಾಡ್ತೇವೆ, ಅಲ್ಲಿ ಇರುವಂತಹ ಗ್ರಾಮದಲ್ಲಿರುವಂತಹ ಒಬ್ಬ ಮುಖ್ಯ ವ್ಯಕ್ತಿಯನ್ನು ಕೇಳಿಕೊಂಡು ಮುಖ್ಯ ವ್ಯಕ್ತಿ ಬರೆಸಿ ಕೊಡುವಂಥದ್ದು, ಮುಖ್ಯ ವ್ಯಕ್ತಿಯು ಬರೆದು ನಮಗೆ ಕೊಡುವಂಥದ್ದು ಮನವಿಯನ್ನು. ಆ ಮನವಿಯನ್ನು ನಾವು ಸಂಬಂಧಪಟ್ಟಂತಹ ಇಲಾಖೆಗೆ ಅಥವಾ ಸಂಬಂಧಪಟ್ಟ ಸಂಸ್ಥೆಗೆ, ಅಧಿಕಾರಿಗೆ ಕಳಿಸುವಂತಹ ವ್ಯವಸ್ಥೆಯನ್ನು ಮಾಡುವಂಥದ್ದು. ಕಾನೂನು ಅಂಶಗಳೇನಾದರೂ ಇರಬೇಕಾಗಿ ಬಂದರೆ ತಮ್ಮ ಆಶಯವನ್ನು ಪುಷ್ಟಿಗೊಳಿಸುವ ಹಾಗೆ ವಕೀಲರಿಂದ ಅವುಗಳನ್ನು ಬರೆಸಿಕೊಡುವುದು ಉಂಟು. ಅಂದರೆ ಕಾನೂನಿನ ಮೂಲಕ ಆಗಬೇಕು, ಇದು ಕಾನೂನಿನ ಅಂಶಗಳೇನಾದರೂ ಇರಬೇಕು ಅಂತಾದರೆ ಆವಾಗ ಏನು ಮಾಡಬೇಕು, ನಾವು ವಕೀಲರ ಹತ್ರ ಹೋಗಬೇಕು, ಲಾಯರ್ ಹತ್ರ ಹೋಗಿ ಲಾಯರ ಮುಖಾಂತರ ಬರೆಸಿಕೊಡುವಂಥದ್ದು. ನಾವೇ ಅದನ್ನು ಬರೀಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ಕೆಲವೊಂದೆಲ್ಲ ಕಾನೂನುಗಳಿರ್ತದಲ್ವ, ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಇದ್ದಾಗ ನಾವೇನು ಮಾಡಬೇಕು, ಇದು ನಾವು ವಕೀಲರನ್ನು ಭೇಟಿ ಮಾಡಬೇಕಾಗ್ತದೆ. ಇನ್ನು ಮಾದರಿ ಮನವಿ ಪತ್ರ ಒಂದು ಸಾಂಪ್ರದಾಯಿಕ ನಮೂನೆ, ಅಂದರೆ ಸಾಂಪ್ರದಾಯಿಕ ಶೈಲಿಯ ಮನವಿ ಪತ್ರಗಳು ಹೇಗಿರುತ್ತದೆ ಎಂಬುದನ್ನು ಮೈಸೂರು ಸಂಸ್ಥಾನಕ್ಕೆ ಸಲ್ಲಿಸಲಾದ ಈ ಉದಾಹರಣೆಯನ್ನು ನೋಡ್ಬೋದು. ನೋಡಿ, ಇದಕ್ಕೆ ಸಂಪೂರ್ಣವಾಗಿ ಕೆಲವೊಂದಕ್ಕೆಲ್ಲ ಉದಾಹರಣೆ ಇದೆ. ನೋಡಿ, ಮಾದರಿ ಮನವಿ ಪತ್ರ ಯಾವ ರೀತಿ ಮನವಿ ಪತ್ರವನ್ನು ಬರೆಯುವಂಥದ್ದು ಅಂತ ಇಲ್ಲಿ ಒಂದು ಉದಾಹರಣೆ ಇದೆ. ನೋಡಿ, ಇಲ್ಲಿ ಮೈಸೂರು ಸಂಸ್ಥಾನಕ್ಕೆ ಸಲ್ಲಿಸಿರುವಂತಹ ಒಂದು ಮನವಿ ಪತ್ರ ಏನಿದೆ ಇದರಲ್ಲಿ ವಿಷಯ ಅಂದರೆ, ನಮ್ಮ ಸಂಸ್ಥಾನದಲ್ಲಿ ನಮ್ಮ ಪ್ರಜಾಸಂಖ್ಯೆಯು ಹಿಂದಿನ ಈ ಒಂದು ನಂಬರ್ಗಳನ್ನೆಲ್ಲ ಹಾಕಿ ನಂತರ ಅವರಿಗೆ ಯಾವ ವಿಷಯದ ಬಗ್ಗೆ ಹಿಂದುಳಿದ ಕೋಮುಗಳ ಆರ್ಗನೈಸರ್ ಕೋದಂಡರಾಮಯ್ಯನವರು ಪ್ರಯತ್ನ ಮಾಡುತ್ತಾ ಇದ್ದಾರೆ. ಈಗ ಲಂಬಾಣಿಯವರ ಹೆಸರು ಬಣಜಾರ್ ಎಂದು ಬದಲಾಯಿಸುತ್ತಿರುತ್ತದೆ. ಹಿಂದಿನ ಸೆನ್ಸಸ್ಸಿನಲ್ಲಿ ಈ ಹೆಸರು ಬದಲಾಯಿಸಿರುತ್ತದೆ. ಆ ಜನರು ಹಿಂದೆ ಅರ್ಜಿ ಕೊಟ್ಟಿದ್ದರು, ಈ ಹೆಸರು ಬದಲಾಯಿಸಲಾಯಿತು. ಈ ನಮ್ಮ ಹೆಸರು ಕೊರಚ ಕೊರಮ ಎಂಬುದನ್ನು ಬದಲಾಯಿಸಿ ಪ್ರಸಾದ ಎಂದು ನಾಮಾಂಕಿತ ಮಾಡಬೇಕಾಗಿಯೂ ಈ ಚಾಲ್ತಿ ಸೆನ್ಸಸ್ನಲ್ಲಿ ಪ್ರಸಾದರು ಎಂದು ಬರೆಯಬೇಕಾಗಿ ಆರ್ಡರ್ ಮಾಡಿಸಬೇಕು. ನಾವು ಪಾರ್ವತಿ ಕೊರವಂಜಿ ಪ್ರಸಾದದಿಂದ ಹುಟ್ಟಿದವರೆಂದು ಪುರಾಣವಿರುತ್ತದೆ. ಆದ್ದರಿಂದ ನಮ್ಮನ್ನು ಕೊರಚ ಕೊರಮ ಎಂಬುದಕ್ಕೆ ಬದಲಾಗಿ ಈ ಎರಡು ಹೆಸರುಗಳನ್ನು ತಪ್ಪಿಸಿ ಪ್ರಸಾದ ಎಂದು ಸರಕಾರಿ ಲೆಕ್ಕಪತ್ರಗಳಲ್ಲೂ ಬರೆಸುವ ಹಾಗೆ. ಯಾವುದೋ ಒಂದು ಕೋರುವಂಥದ್ದು, ಒಂದು ಕುಂದುಕೊರತೆ ಇದೆ, ಆ ಕುಂದುಕೊರತೆಯನ್ನು ಸರಿ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡುವಂಥದ್ದು.
ನೋಡಿ, ಇಲ್ಲಿ ಬೇರೆ ಬೇರೆ ಮನವಿ ಪತ್ರ ಇದೆ. ಒಂದು ಶಾಲೆಗೆ, ಇಲ್ಲಿ ಪ್ರಾಥಮಿಕ ಪ್ರೌಢಶಾಲೆ ಶಿಕ್ಷಣ ಇಲಾಖೆಗೆ ಕೊಡುವಂಥ ಒಂದು ನಮ್ಮ ಗ್ರಾಮದಲ್ಲಿ ಸರಕಾರಿ ಪ್ರೌಢಶಾಲೆ ಒಂದನ್ನು ಆರಂಭಿಸಬೇಕೆಂದು ಕೋರುವ ಬಗೆಗೆ ಈ ರೀತಿಯಾಗಿ ಮನವಿಯನ್ನು ಕೊಡುವಂಥದ್ದು. ನಮ್ಮ ಊರಿಗೆ ಶಾಲೆ ಬೇಕು, ನಮ್ಮ ಊರಿಗೆ ಒಂದು ಆಸ್ಪತ್ರೆ ಬೇಕು, ನಮ್ಮ ಊರಿಗೆ ಒಂದು ಈ ರೀತಿಯಾಗಿ ಒಂದು ಕೋರುವಂಥದ್ದು. ಕುಂದುಕೊರತೆ ಏನಾದರೂ ಇದ್ದರೆ ನಮಗೆ ಕೊಡಬೇಕು ಅಂತ ಹೇಳಿ ಬೇಡುವಂಥ ಒಂದು ಮನವಿ ಅಂತ ಹೇಳ್ಬೋದು. ಇನ್ನು ಅರ್ಜಿಗಳು ಪತ್ರ ರೂಪದ ಅರ್ಜಿಗಳು. ಮೊದಲನೇದಾಗಿ ಇವಾಗ ಬಂತು ನೋಡಿ ಅರ್ಜಿಗಳು. ಕೆಲವು ಖಾಸಗಿ ಜನರು, ಸಂಘ ಸಂಸ್ಥೆಗಳು, ಅಧಿಕಾರಿಗಳಿಗೆ, ಕೋರ್ಟು ಕಚೇರಿಗಳಿಗೆ, ಜನಪ್ರತಿನಿಧಿಗಳಿಗೆ ಬರೆದುಕೊಳ್ಳುವ ಕೋರಿಕೆ ರೂಪದ ಮನವಿ ಪತ್ರಗಳನ್ನು ನಾವು ಅರ್ಜಿ ಅಂತ ಈಗಾಗಲೇ ಕಲ್ತಿದ್ದೇವೆ. ಪತ್ರ ರೂಪದ ಅರ್ಜಿಗಳು. ಪತ್ರ ರೂಪದಲ್ಲಿ ಅರ್ಜಿಗಳು ನಾನಾ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪತ್ರದ ರೂಪದಲ್ಲಿ ಎಲ್ಲ ವಿಷಯಗಳನ್ನು ಕೈ ಬರಹದಲ್ಲಿ ಅಥವಾ ಟೈಪ್ ಮಾಡಿ ಅರ್ಜಿಯನ್ನು ಕಾಣುವಂಥದ್ದು ಪತ್ರ ರೂಪದ ಅರ್ಜಿಗಳು. ಅರ್ಜಿಯ ವಿವಿಧ ವಿಧಗಳು ಯಾವುದೆಲ್ಲ, ಬೇರೆ ಬೇರೆ ಅರ್ಜಿಯ ವಿಧಗಳಿದೆ ನೋಡಿ. ರಜದ ಅರ್ಜಿ, ವೇತನಕ್ಕೆ ಸಂಬಂಧಿಸಿದ ಅರ್ಜಿ, ಜ್ಯೇಷ್ಠತೆ ಮತ್ತು ಬಡ್ತಿಗೆ ಸಂಬಂಧಿಸಿದ ಅರ್ಜಿ, ವರ್ಗಾವಣೆ ಕೋರುವ ಅರ್ಜಿ, ವಿದ್ಯಾರ್ಥಿಯು ಶುಲ್ಕವನ್ನು ಕಂತುಗಳಲ್ಲಿ ಕಟ್ಟಲು ಕೋರುವ ಅರ್ಜಿ, ಫಲಿತಾಂಶದಲ್ಲಿ ಆಗಿರಬಹುದಾದ ಲೋಪದೋಷಗಳನ್ನು ಸರಿಪಡಿಸಲು ಕೋರಿ ಅರ್ಜಿ, ಶೈಕ್ಷಣಿಕ ಪ್ರವಾಸಕ್ಕೆ ಅನುಮತಿ ನೀಡಬೇಕೆಂದು ಕೋರಿ ಅರ್ಜಿ. ಈ ರೀತಿಯಾಗಿ ಅರ್ಜಿಯ ವಿಧಗಳನ್ನು ಕಾಣ್ಬೋದು. ರಜದ ರೂಪದ ಅರ್ಜಿ ಅಂದರೆ ರಜೆಯನ್ನು ಕೇಳುವಂಥದ್ದು. ಸಾಂದರ್ಭಿಕ ರಜೆಯನ್ನು ಅನಾರೋಗ್ಯದ ಕಾರಣದಿಂದ ನಾನು ಕಚೇರಿಗೆ ಬರಲು ಸಾಧ್ಯವಾಗುವುದಿಲ್ಲ, ಆದ್ದರಿಂದ ಒಂದು ದಿನದ ಸಾಂದರ್ಭಿಕ ರಜೆಯನ್ನು ಮಂಜೂರು ಮಾಡಬೇಕಾಗಿ ಕೇಳುವಂಥದ್ದು, ಅದೊಂದು ಸಾಂದರ್ಭಿಕ ರಜೆ. ಮತ್ತೊಂದು ವೈದ್ಯಕೀಯ ರಜೆ. ವೈದ್ಯಕೀಯ ರಜದ ಅರ್ಜಿ. ಇಲ್ಲಿ ಮಾನ್ಯರೇ ಯಾವ ವಿಷಯ ಬರ್ತದೆ ನೋಡಿ. ನಾನು 2 ವರ್ಷಗಳಿಂದ ಮಂಡಿ ನೋವಿನಿಂದ ಬಳಲುತ್ತಿದ್ದು ಕಚೇರಿಯಲ್ಲಿ ಕುಳಿತು ಕೆಲಸ ಮಾಡಲು ಬಹಳ ಕಷ್ಟವಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ನೋವು ಹೆಚ್ಚಾಗಿದ್ದು ಚಿಕಿತ್ಸೆ ಪಡೆಯುವುದು ಅನಿವಾರ್ಯವಾಗಿದೆ. ಚಿಕಿತ್ಸೆಗಾಗಿ ವೈದ್ಯರನ್ನು ಭೇಟಿಯಾದಾಗ ಕೆಲವು ದಿನಗಳ ಕಾಲ ಓಡಾಡುವುದನ್ನು ನಿಲ್ಲಿಸಬೇಕೆಂದು, ಹಾಸಿಗೆಯಲ್ಲಿ ಮಲಗಿ ಚಿಕಿತ್ಸೆ ಪಡೆಯುವುದು ಉತ್ತಮವೆಂದು ಸಲಹೆ ನೀಡಿದ್ದಾರೆ. ವೈದ್ಯರ ಸಲಹೆ ಮತ್ತು ಅನಾರೋಗ್ಯದ ಪ್ರಮಾಣ ಪತ್ರವನ್ನು ಈ ಅರ್ಜಿಯೊಡನೆ ಲಗತ್ತಿಸುತ್ತೇನೆ. ದಿನಾಂಕ ವರೆಗೆ 2 ತಿಂಗಳ ಕಾಲ ವೈದ್ಯಕೀಯ ರಜೆಯನ್ನು ಮಂಜೂರು ಮಾಡಬೇಕೆಂದು ಕೊಡುತ್ತದೆ. ಇಲ್ಲಿ ವೈದ್ಯಕೀಯ ರಜೆಯನ್ನು ಕೇಳುವಂಥದ್ದು ಅಂದರೆ ಆರೋಗ್ಯ ಸಮಸ್ಯೆ ಇದೆ, ಅದಕ್ಕೆ ಚಿಕಿತ್ಸೆ ಪಡೆಯಲಿಕ್ಕಿದೆ, ಅದರಿಂದ ನನಗೆ 2 ತಿಂಗಳ ಕಾಲ ರಜೆಯನ್ನು ಬೇಕು ಅಂತ ಹೇಳಿ ಕೇಳುವಂಥದ್ದು. ಇದೊಂದು ವೈದ್ಯಕೀಯ ರಜದ ಒಂದು ಅರ್ಜಿ. ವೇತನಕ್ಕೆ ಸಂಬಂಧಿಸಿದ ಅರ್ಜಿ. ಇಲ್ಲಿ ವೇತನ ನನಗೆ ಒಂದು ಇಷ್ಟು ಮೂಲ ವೇತನ ಇಷ್ಟು ನಿಗದಿಯಾಗಬೇಕಿತ್ತು, ದಯಮಾಡಿ ಅದರ ವಿಚಾರ ಪರಿಶೀಲನೆ ನಡೆಸಿ ನನಗೆ ಸರಿಯಾಗಿ ವೇತನ ಕೊಡಿ ಅಂತ ಹೇಳುವಂಥದ್ದು ವೇತನಕ್ಕೆ ಸಂಬಂಧಪಟ್ಟಂತಹ ಅರ್ಜಿ. ಇಲ್ಲಿ ಪಾಯಿಂಟ್ಸಲ್ಲೇ ನಿಮಗೆ ಗೊತ್ತಾಗ್ತದೆ, ಅದರ ಹೆಡ್ಡಿಂಗ್ ವಿಷಯಗಳಲ್ಲೇ ನಿಮಗೆ ಯಾವುದಕ್ಕೆ ಸಂಬಂಧಪಟ್ಟಂತೆ ನಾವು ಅರ್ಜಿಯನ್ನು ಬರೆಯುವುದು ಅಂತ ನಿಮಗೆ ಗೊತ್ತಾಗ್ತದೆ. ಇಲ್ಲಿ ವೇತನಕ್ಕೆ ಸಂಬಂಧಿಸಿದ ಅರ್ಜಿ ಎಂಬುದು ವೇತನಕ್ಕೆ ಸಂಬಂಧಪಟ್ಟು ನಾವು ಬರೆಯುವಂಥದ್ದು ಅಂತ ಗೊತ್ತಾಗ್ತದೆ. ಇನ್ನು ಜ್ಯೇಷ್ಠತೆಗೆ ಸಂಬಂಧಿಸಿದ ಅರ್ಜಿ. ಜ್ಯೇಷ್ಠತೆಗೆ ಅಂದರೆ ಇಲ್ಲಿ ಒಂದು ಕಂತಿನಲ್ಲಿ ಪಾವತಿಸಲು ಸಾಧ್ಯವಾಗುತ್ತಿಲ್ಲ. ಈಗ ಒಂದಿಷ್ಟಿಷ್ಟು ಹಣ ಒಂದಿದೆ ಅಂದರೆ ಶಾಲೆಯ ಶುಲ್ಕವನ್ನು, ಶಾಲೆ ಶುಲ್ಕ ಒಟ್ಟಿಗೆ ಕಟ್ಟಲಿಕ್ಕೆ ನನಗೆ ಸಾಧ್ಯವಾಗುವುದಿಲ್ಲ. ನಾನೇನು ಮಾಡ್ತೇನೆ, ಸ್ವಲ್ಪ ಸ್ವಲ್ಪ ಒಂದೊಂದು ಕಂತನ್ನು ಮಾಡಿ ಅದನ್ನು ಆ ರೀತಿ 3 ಕಂತುಗಳಲ್ಲಿ ಹಣವನ್ನು ಕಟ್ತೇನೆ ಅಂತ ಹೇಳಿ ಕೇಳಿಕೊಳ್ಳುವಂಥದ್ದು ಜ್ಯೇಷ್ಠತೆಯ ಪತ್ರ. ಇನ್ನು ವರ್ಗಾವಣೆ ಕೋರಿ ಅರ್ಜಿ. ಈಗ ಸರಕಾರಿ ಕೆಲಸದಲ್ಲಿರುವವರು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವರ್ಗಾವಣೆ ಕೇಳುವಂಥದ್ದು, ಒಂದು ಕಚೇರಿಯಿಂದ ಮತ್ತೊಂದು ಕಚೇರಿಗೆ ಹೋಗಲಿಕ್ಕೆ. ಅಂದರೆ ತಾನು ಬೇರೆ ಊರಿನಲ್ಲಿದ್ದರೆ ನಂತರ ಅವನು ತನ್ನ ಸ್ವಂತ ಊರಿಗೆ ಹೋಗಲಿಕ್ಕೆ ವರ್ಗಾವಣೆಯನ್ನು ಕೋರುವಂಥ ಅರ್ಜಿ ವರ್ಗಾವಣೆಯ ಅರ್ಜಿ. ಇನ್ನು ನಮೂನೆ ಅರ್ಜಿಗಳು, ಬೇರೆ ಬೇರೆ ನಮೂನೆ ಅರ್ಜಿಗಳೆಲ್ಲ ಇದೆ. ಅದು ಏನು ಅಂದರೆ, ಒಂದು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯಲ್ಲಿ ಹಣ ತುಂಬುವ ಚಲನ್ ಮಾದರಿ. ಬ್ಯಾಂಕಿನಲ್ಲಿ ನಾವು ಉಳಿತಾಯಕ್ಕೋಸ್ಕರ ಸೇವಿಂಗ್ಸ್ ಅಂತ ಅಂತ ಕಟ್ತೇವೆ ಅಲ್ಲ, ಆ ಒಂದು ಹಣವನ್ನು ತುಂಬುವಂಥ ಚಲನ್ನ ಮಾದರಿ. ಈಗ ನೋಡಿ, ಇದೆಲ್ಲರಿಗೂ ಸಾಧಾರಣ ಗೊತ್ತಿರುವಂಥದ್ದು. ನೀವು ಬ್ಯಾಂಕಿಗೆ ಹೋಗಿ ಚಲನ್ ಕಟ್ತೀರಿ ಅಥವಾ ಸೇವಿಂಗ್ಸಿಗೆ ಹಣವನ್ನು ಹಾಕ್ತೀರಿ, ಆಗ ನೀವು ಯಾವ ರೀತಿ ತುಂಬಬೇಕು ಅಂತ ಇರುವಂಥದ್ದು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಯಲ್ಲಿ ಹಣವನ್ನು ತುಂಬುವ ಚಲನ್ನ ಮಾದರಿ. 2, ರೈಲ್ವೆಯಲ್ಲಿ ಮುಂಗಡ ಸ್ಥಳ ಕಾಯ್ದಿರಿಸುವ ಅಥವಾ ರದ್ದುಪಡಿಸುವ ಕೋರಿಕೆಯ ಅರ್ಜಿ. ಅಂದರೆ ರೈಲಿಗೆ ನಾವು ಎಲ್ಲಿಯಾದರೂ ಪ್ರಯಾಣ ಮಾಡಬೇಕು, ರೈಲಿನಲ್ಲಿ ಪ್ರಯಾಣ ಮಾಡಬೇಕು ಅಂತಾದರೆ ನಾವೇನು ಮಾಡ್ತೇವೆ, 1 ತಿಂಗಳ ಮುಂಚೆ ಅಥವಾ 2 ತಿಂಗಳ ಮುಂಚೆ ಅಥವಾ ಕೆಲವರು 6 ತಿಂಗಳ ಮುಂಚೆ ಏನು ಮಾಡ್ತಾರೆ, ರೈಲಿನಲ್ಲಿ ಒಂದು ಸೀಟನ್ನು ಕಾಯ್ದಿರಿಸುವಂಥದ್ದು. ಎಷ್ಟು ಜನ ಹೋಗ್ತೇವೆ ಅಷ್ಟು ಜನಕ್ಕೆ ಮುಂಗಡವಾಗಿ ಬುಕ್ಕಿಂಗ್ ಮಾಡುವಂಥದ್ದು ಅಥವಾ ಅದನ್ನು ರದ್ದುಪಡಿಸುವಂತೆ ಒಂದು ಅರ್ಜಿಯನ್ನು ಹಾಕುವಂಥದ್ದು. ಆಮೇಲೆ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು ಅರ್ಜಿಯ ನಮೂನೆ. ಇದು ನೋಡಿ, ಇದು KSOU ಅವರ ಮುಕ್ತ ವಿಶ್ವವಿದ್ಯಾನಿಲಯ ಯಾವ ರೀತಿ ಅರ್ಜಿಯನ್ನು ಹಾಕ್ತದೆ ಅಂತ ಹೇಳಿ ಇರುವಂತಹ ಒಂದು ಅರ್ಜಿ. ನಂತರ ಮೈಸೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ವಿದ್ಯಾರ್ಥಿ ರಿಯಾಯಿತಿ ಬಸ್ ಪಾಸ್, ಅಂದರೆ ಒಂದು ಬಸ್ ಪಾಸನ್ನು ಕೊಡುವಂಥ ಕೇಳುವಂತಹ ಒಂದು ಅರ್ಜಿಯನ್ನು ಹಾಕುವುದು. ಇದೆಲ್ಲ ಒಂದು ರೀತಿಯ ನಮೂನೆಯ ಮಾದರಿಯ ಅರ್ಜಿಗಳು. ಇದೆಲ್ಲವೂ ಕೂಡ ಅರ್ಜಿಯ ನಮೂನೆಗಳು. ಅಂದರೆ ಅಲ್ಲಿ ಪ್ರಶ್ನೆ ಬಂದಿರುವಂಥದ್ದು ಅರ್ಜಿ ಎಂದರೇನು, ಅರ್ಜಿಯ ನೋಡಿ ಅವರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ ಆ ರೀತಿಯಾಗಿದೆ. ಅರ್ಜಿ ಎಂದರೆ ಏನು, ಅರ್ಜಿಯ ನಮೂನೆಗಳೇನು, ಮಾದರಿ ಅರ್ಜಿಗಳನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಕೇಳಿರುವಂಥದ್ದು. ಅಂದರೆ ಇದರಲ್ಲಿ ಹೆಚ್ಚಾಗಿ ಇದೇ ರೀತಿಯಾಗಿ ಪ್ರಶ್ನೆಯನ್ನು ಕೊಡುವಂಥದ್ದು ಅವರು. ಅರ್ಜಿ ಎಂದರೆ ಏನು, ಅರ್ಜಿಯ ನಮೂನೆಗಳೇನು, ಅರ್ಜಿಯ ವಿಧಗಳೇನು, ಮಾದರಿಯ ಅರ್ಜಿಗಳನ್ನು ನಮೂನೆಗಳನ್ನು ತಿಳಿಸಿ ಅಂತ ಹೇಳಿದಾಗ ನಮಗೆ ಬೇರೆ ಬೇರೆ ಪಾಯಿಂಟ್ಸ್ ಇದೆಯಲ್ಲ, ಆ ಪಾಯಿಂಟ್ಸ್ಗಳನ್ನೆಲ್ಲ ಬರಿಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.